ಏ, ನಮ್ಮ ಮನೆಯಲ್ಲಿ ಕೆಲಸದವನು ಒಬ್ಬ ಇದ್ದಾನೆ, ಕೆಲಸವೇ ಮಾಡೋದಿಲ್ಲ, ಬರ್ರಿ ಯಾವಾಗಲೂ ತಿರುಗ್ತಾನೆ ಇರ್ತಾನೆ. ಕಳ್ಳ ನನ್ನ ಮಗ, ಕಳ್ಳ. ಏಯ್ ಸಂತೋಷ, ಏಯ್ ಸಂತೋಷ, ಬಾರ ಇಲ್ಲಿ.
ಬಂದೆ ಸಾವ್ಕಾರ್ರೆ. ಏನ್ ಸಾವ್ಕಾರ್ರೆ?
ಕೆಲಸ ಮಾಡೋದಿಲ್ಲ ನೀನು, ದೊಡ್ಡ ಕಳ್ಳ ನೀನು. ಖಂಡಿತ ನಿಮ್ಮೊಟ್ಟಿಗೆ ಸೇರಿದ ಮೇಲೆ ನಾವು ಕಳ್ಳರಾಗ್ಬೇಕಲ್ಲ. ಸುಮ್ನಿರು. ಅಲ್ಲಿ ನೋಡು, ಗಿಡ ಮರ ಎಲ್ಲ ಒಣಗ್ತಾ ಉಂಟು, ಏನ್ ಕೆಲಸ ಮಾಡ್ತೀವಿ? ಹೋಗಿ ನೀರಾಕು.
ಆ ನಮ್ಮೂನೆ ಮಳೆ ಬರ್ತಾ ಉಂಟು, ಯಾಕೆ ನೀರ್ ಹಾಕೋದು?
ಮಳೆ ಬಂದ್ರೆ ಏನಾಯ್ತು? ಸಂಬಳ ಕೊಡೋದಿಲ್ವ ನಾನು? ಕೊಡೆ ಹಿಡ್ಕೊಂಡು ನೀರಾಕು.
<laughs> ಕೊಡೆ ಚಂಡಿ ಆಗುತ್ತಲ್ಲ.
ಆಗ್ಲಿ, ಕೊಡೆ ಹಿಡ್ಕೊಂಡು ನೀರಾಕು.
ಆಗೋದಿಲ್ಲ, ಸಂಬಳ ಕೊಡಿ.
ಸಂಬಳ ಕೆಲಸ ಮಾಡಿದ್ರೆ ಮಾತ್ರ ಸಂಬಳ ಕೊಡೋದು. ಹೋಗು ಹೋಗು, ಕೆಲಸ ಎಷ್ಟು ಬಾಕಿ ಇದೆ ನೋಡು.
ಅದು ನಾಳೆ ಸಂಬಳ ಕೊಟ್ಟ ಮೇಲೆ ಮಾಡುವ. ಸುಮ್ಮನಿರು. ಪೇಪರ್ ಓದಿ ಆಯ್ತಾ?
ಯಾಕೆ
ಕೇಳಿದ್ದೀಗೆ.
ಅಲ್ಲ, ನೀವು ಚಿತ್ರ ನೋಡಿ ಸಾಕು, ನಾನು ಪೇಪರ್ ಓದಿ ಕೊಡ್ತೀನಿ. ಚಿತ್ರ ನೋಡೋದಾ? ನನಗೆ ಓದ್ಲಿಕ್ಕೆ ಬರೋದಿಲ್ಲ ಅಂತ ಯಾರು ಹೇಳಿದ್ದು?
ನಂಗೆ ಗೊತ್ತಿಲ್ಲ, ಕೇಳಿದ್ದು ಹಾಗೆ.
ಎಜುಕೇಟೆಡ್ ನಾನು, ನೀನು ಅನ್ಎಜುಕೇಟೆಡ್.
ಖಂಡಿತ ಬ್ರಾಕೆಟ್ ಒಳಗೆ.
ಏನ್ ಬ್ರಾಕೆಟ್ ಒಳಗೆ? ಸುಮ್ಮನೆ. ವಾವ್ ವಾವ್ ವಾವ್.
ಒಂದು ನಿಮಿಷ, ಕೊಡೋದಿಲ್ವಾ?
ಕೊಡೋದಿಲ್ಲ. ನನ್ನ ಹತ್ರ ಪೇಪರ್ ಕೇಳಬೇಡ, ಕೆಲಸ ಮಾಡು. ಪೇಪರ್ ಓದೋದಲ್ಲ ಇಲ್ಲಿ ಬಂದು. ಈಗ ಎಲ್ಲಿಂದ ಬಂತು ಪೇಪರು?
ಕೈಯಿಂದ ಬಂತು ಪೇಪರು. ಎಲ್ಲಿಂದ ಬಂದ್ರೆ ನಿಮ್ಗೇನು?
ನಾನು ಓದುವಾಗ ಮಧ್ಯೆ ಮಧ್ಯೆ ಓದ್ಲಿಕ್ಕಿಲ್ಲ.
ನನ್ನ ಖುಷಿ, ನನ್ನ ಪೇಪರ್, ನಾನು ಓದ್ತೀನಿ, ನೀನೇ ಅಂತ ಕೇಳೋದು ಅದನ್ನ? ನೀನು ಸಾವುಕಾರರಿಗೆ ನೀನು ಅಂತ ಹೇಳ್ತೀಯೇನು? ಸಂಬಳ ಕೊಟ್ರೆ ಮಾತ್ರ ಸಾವುಕಾರ, ಇಲ್ಲಾಂದ್ರೆ ನೀನೇ. <laughs> ಮನ್ಸಲ್ಲೇ ಓದು. ನನ್ನ ಖುಷಿ.
ವಾವ್.
ಆ
ಎಷ್ಟು ಹೇಳಿದ್ರು ಇಲ್ಲ. ಪೇಪರ್ ಅಂದ್ರೆ ಪೇಪರ್,
ಫಸ್ಟ್ ಕ್ಲಾಸ್ ಪೇಪರ್, ಕಾಗದದಿಂದ ಮಾಡಿದ್ದಾರೆ. <laughs>
ಪೇಪರ್ನ ಕಾಗದದಿಂದ ಮಾಡದೆ ನಾನು ಕಟ್ಟಿಗೆಯಿಂದ ಮಾಡ್ತಾರ? ಸುಮ್ಮನಿರು. ಹೇ ದೇವ್ರೇ, ಏನಾಯ್ತು?
ಅಯ್ಯೋ ದೇವ್ರೇ, ಯಾರಿಗ್ ಗೊತ್ತು?
ನೀರಿಗಾಗಿ ಪರದಾಟ,
ಸಮುದ್ರದಲ್ಲಿ ಒಡೆದಾಟ.
ಅಯ್ಯೋ
ಅಯ್ಯಯ್ಯಯ್ಯೋ,
ಸಾಸಿವೆಯಲ್ಲಿ ಸಿಕ್ಕಾಪಟ್ಟೆ ಹೊಯ್ಗೆ,
ಮೀನಿಪೇಟೆಯಲ್ಲಿ ಕಂಡಪಟ್ಟೆ ಬೈಗೆ, ಭೂತಾಯಿ ಬ್ರಾಕೆಟಲ್ಲಿ.
ಮನ್ಸಲ್ಲೇ ಓದು.
ನನ್ನ ಖುಷಿ, ನನ್ನ ಪೇಪರ್, ನೀನೆಂತ ಹೇಳೋದದ್ನ?
ಹೇಯ್, ನೀನು ತಾನು ಅಂತ ಮಾತಾಡ್ಬೇಡ.
ಮತ್ತೆ?
ಕತ್ತೆ,
ನಾಯಿ, ಜ್ವರ.
ಹಂದಿ, ಮಂಗಳೂರಿನಲ್ಲಿ ವಿಮಾನ ಹಾರಾಟ,
ಒಂದು ಪ್ಲೇಟ್ ಸಿಂಗಲ್ ಪರೋಟ.
ಜೀವಮಾನದಲ್ಲಿ ಉದ್ಧಾರ ಆಗಲ್ಲ ನೀನು.
ನಂಗೆ ಗೊತ್ತುಂಟು.
ಹೇಯ್
ಹೇ ಹೇ.
ಭಾರತ ದೇಶದಲ್ಲಿ
ಕರ್ನಾಟಕ ನಾಪತ್ತೆ.
ಭಾರತ ದೇಶದಲ್ಲಿ ಕರ್ನಾಟಕ ನಾಪತ್ತೆ ಆಗೋದಾದ್ರೂ ಹೇಗೆ?
ಹೇಗೆ?
ಭೂಪಟ ನೋಡಿದ್ಯಾ ನೀನು?
ನೀನ್ ನೋಡಿದ್ಯಾ ಭೂಪಟ?
ಸೈಡಲ್ಲಿ ಇಲ್ವಾ ಕರ್ನಾಟಕ? ಸೈಡಲ್ಲಿ ಇರೋದು ಶ್ರೀಲಂಕಾ, ಶ್ರೀಲಂಕಾ ಇರೋದು ಕೆಳಗೆ. ಮೊನ್ನೆ ಸುನಾಮಿ ಅಲೆ ಬಂದು ಭೂಪಟ ಎಲ್ಲ ಫುಲ್ ಚೇಂಜ್. ಈಗ ಈಗ ಭೂಪಟ ರೌಂಡ್ ಇಲ್ಲ, ಸ್ಕ್ವಯರ್. ಗೊತ್ತುಂಟ ನಿಮಗೆ? ಸುಮ್ಮನಿರೋ, ಮನ್ಸಲ್ಲೇ ಓದ್ಕೋ. ನನ್ನ ಖುಷಿ. ಕತ್ತೆ, ನಾಯಿ, ಹಂದಿ, ಜ್ವರ. ಈಶಾಂತ್ ಶರ್ಮಾ ಬಿಗಿ ಬೌಲಿಂಗ್ ದಾಳಿಗೆ ಲಿಯಾಂಡರ್ ಪೇಸ್ ಪತನ. ನಿಂಗೇನು ಹುಚ್ಚ? ಹೇಗೆ ಹುಚ್ಚ ನಿಂಗೆ? ಇಲ್ಲಿ ಕ್ರಿಕೆಟ್ ವಿಷಯ ಮಾತಾಡ್ತಿದ್ರೆ ಅಲ್ಲಿ ಟೆನ್ನಿಸ್ ವಿಷಯ ಯಾಕೆ ಬರೋದು? ಏನ್ ಮಾಡೋದು? ಇಲ್ಲಿ ಈಶಾಂತ್ ಶರ್ಮಾ ವಿಷಯ ಮಾತಾಡುವಾಗ ಲಿಯಾಂಡರ್ ಪೇಸ್ ಎಲ್ಲಿ ಬಂದ? ಕ್ಲಾಶು ಡ್ಯಾಶು ಏನ್ ಮಾಡೋದು? ಮನ್ಸಲ್ಲೇ ಓದ್ಕೋ. ನನ್ನ ಖುಷಿ, ನನ್ನ ಪೇಪರ್ ನಾನು ಓದ್ತೀನಿ, ನೀನೆಂತ ಹೇಳೋದು? ನೀನು ತಾನು ಅಂತ ಮಾತಾಡ್ಬೇಡ. ಹೇ ಅಯ್ಯಯ್ಯೋ ಅಯ್ಯಯ್ಯೋ, ಅಗ್ನಿ ದುರಂತಕ್ಕೆ ಬೆಂಕಿಯೇ ಕಾರಣ. ಮತ್ತೆ ಅಗ್ನಿ ದುರಂತಕ್ಕೆ ನೀರು ಕಾರಣ ಆಗ್ತದ? ಎಷ್ಟು ಹೇಳಿದ್ರು ಇಲ್ಲ ನಿಂಗೆ. ಹೋ ಹೋ ಹೋ, ಇದು ಹೋಗ್ಲೇಬೇಕು, ಇದನ್ನ ನೋಡ್ಲೇಬೇಕು. ಅಮ್ಮ ನಿನ್ನ ತೋಳಿನಲ್ಲಿ, ಅಣ್ಣ ನಮ್ಮ ತೋಡಿನಲ್ಲಿ, ಬ್ರಾಕೆಟ್ ಅಲ್ಲಿ ಚರಂಡಿ ಹಾಕಿದ್ದಾರೆ. ಹಾಳಾಗೋಗು. ಹೇ ಅಯ್ಯಯ್ಯೋ, ಬೀಡ ಅಂಗಡಿ ಮೊಟ್ಟೆ, ಸರಾಯಿ ಅಂಗಡಿ ಕೊಟ್ಟೆ. ಬ್ಯಾನ್ ಮಾಡಿದ್ದಾರೆ, ಅದನ್ನೆಲ್ಲ ಕೇಳಬಾರ್ದು. ಎಷ್ಟು ಹೇಳಿದ್ರು ಇಲ್ಲ ನಿಂಗೆ. ಹೇ ಅಯ್ಯಯ್ಯೋ, ಇದು ಸೂಪರ್, ಇದು ಇದು ಪೆಂಟಾಸ್ಟಿಕ್ ಇದು. ಹನಿ ಹನಿ ಗೂಡಿ ಹಳ್ಳ, ನಿನ್ನಪ್ಪ ಕಳ್ಳ. ನನ್ನಪ್ಪ ಕಳ್ಳ ಅಂದ್ರೆ ನಿನ್ನಪ್ಪ ಕುಳ್ಳ. ಖಂಡಿತ ನೋಡಿದ್ರೆ ಗೊತ್ತಾಗಲ್ವಾ? ಏಯ್ ಸುಮ್ನಿರು, ಮಾನ ಇಲ್ಲ ಮರ್ಯಾದೆ ಇಲ್ಲ. ಏಯ್ ನಿಂಗೆ ಲಾಸ್ಟ್ ಚಾನ್ಸ್ ಇದು. ಇನ್ನೊಂದು ಸಲ ನಾನು ಮಾತಾಡುವಾಗ ಮಧ್ಯೆ ಮಾತನಾಡಿದ್ರೆ ಎತ್ತಿ ಬಿಸಾಕಿ ಬಿಡುವೆ, ಜಾಗ್ರತೆ. ಶಬ್ದ ಬರಲಿ ನೋಡ್ತೀನಿ. ಪಂಚಮ ಇಲ್ಲ, ಎದುರ್ಕೊಂಡ ಮಗ. ಹುಡುಗಿಯನ್ನು ಚುಡಾಯಿಸಿದವನಿಗೆ ರಾಷ್ಟ್ರಪತಿಯಿಂದ ಸನ್ಮಾನ. ಹುಡುಗಿಯನ್ನು ಚುಡಾಯಿಸಿದವನಿಗೆ ರಾಷ್ಟ್ರಪತಿಯಿಂದ ಸನ್ಮಾನನ? ಹಾಗೆ ಸನ್ಮಾನ ಮಾಡದಿದ್ರೆ ನಿಂಗೆ ಇಷ್ಟೊಳಗೆ ನಾಲ್ಕು ಸನ್ಮಾನ ಆಗ್ಬೇಕಾಗಿತ್ತು. ನಂಗೆ ನಾಲ್ಕು, ನಿಮ್ಗೆ ಸಿಲ್ವರ್ ಜೂಬ್ಲಿ ಆಗ್ಬೇಕಾಗಿತ್ತು. ನೇಣು ಬಿಗಿದು ಆತ್ಮಹತ್ಯೆ. ಹಗ್ಗ ತಂದು ಕೊಟ್ಟವರಿಗೆ ಧನ್ಯವಾದಗಳು. ಆತ್ಮಹತ್ಯೆ ಮಾಡಿದವರಿಗೆ ಹಗ್ಗ ತಂದು ಕೊಟ್ಟವರಿಗೆ ಧನ್ಯವಾದ ಕೊಡ್ತಾರ? ಇಲ್ಲಿ ನೋಡು ಮಾರಾಯ, ಹಗ್ಗ ಜಗ್ಗಾಟಕ್ಕೆ ಹಗ್ಗ ತಂದು ಕೊಟ್ಟವರಿಗೆ ಧನ್ಯವಾದಗಳು. ಅದೇ ಹೇಳಿದ್ದು ಕ್ಲಾಸು ಡ್ಯಾಶು ಲಾಸ್ಟು, ಇನ್ನು ಮಾತಾಡಬಾರ್ದು. ಮಾತಾಡೋಲ್ಲ, ನೆನಪಿರಲಿ. ಸಂಪೂರ್ಣ ರಾಮಾಯಣ ಹಾಳಾಗಿ ಹೋಗು. ಈ comedy ಇಷ್ಟ ಆದರೆ ಈಗಲೇ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.